Shri Ganapati Sharada ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಧ್ರುವನ ವಂಶದ ವರ್ಣನೆ, ಅಂಗಮಹಾರಾಜನ ಚರಿತ್ರೆ ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಹೇಳುತ್ತಾರೆ, ನಿಶಮ್ಯ ಕೌಶಾರ ವಿಣೋಪವರ್ಣಿತಂ ಧ್ರುವಸ್ಯ ವೈಕುಂಠ ಪದಾಧಿರೋಹಣಂ ಪ್ರರೂಢ ಭಾವೋ ಭಗವತ್ಯಧೋಕ್ಷಜೆ ಪ್ರಷ್ಟುಂ ಪುನಸ್ತಂ ವಿದುರ ಪ್ರಚಕ್ರಮೆ. ಮಹರ್ಷಿಗಳೇ, ಪರಮ ಭಾಗವತೋತ್ತಮನಾದ ಧ್ರುವನು ವಿಷ್ಣು ಪದಕ್ಕೆ ಏರಿದ ವೃತ್ತಾಂತವನ್ನು ಮೈತ್ರೇಯ ಮಹರ್ಷಿಗಳ ವದನಾರವಿಂದದಿಂದ ಕೇಳಿ ಮಹಾತ್ಮನಾದ ವಿದುರನ ಹೃದಯದಲ್ಲಿ ಭಗವಂತನಾದ ಮಹಾವಿಷ್ಣುವಿನ ವಿಷಯದಲ್ಲಿ ಭಕ್ತಿ ಭಾವವು ಬೇರೂರಿತು. ಅಂತಹ ಭಾವಪೂರ್ಣವಾದ ಹೃದಯದಿಂದ ಆತನು ಮೈತ್ರೇಯರನ್ನು ಮತ್ತೆ ಹೀಗೆ ಪ್ರಶ್ನೆ ಮಾಡತೊಡಗಿದನು. ಭಗವತ್ ಪರಾಯಣರಾದ ಮುನಿಶ್ರೇಷ್ಠರೇ, ನೀವು ಈಗ ಹೆಸರಿಸಿದ ಆ ಪ್ರಚೇತಸರೆಂಬುವರು ಯಾರು? ಅವರು ಯಾರ ಪುತ್ರರು? ಯಾರ ವಂಶವನ್ನು ಅಲಂಕರಿಸಿ ಪ್ರಸಿದ್ಧರಾಗಿದ್ದಾರೆ? ಅವರು ಯಜ್ಞವನ್ನು ಯಾವ ಸ್ಥಳದಲ್ಲಿ ಆಚರಿಸಿದರು? ಎಲ್ಲವನ್ನೂ ವರ್ಣಿಸಿರಿ. ಶ್ರೀಹರಿಯ ಆರಾಧನೆಯ ವಿಧಿಯಾಗಿರುವ ಕ್ರಿಯಾಯೋಗವನ್ನು ಪಂಚರಾತ್ರಾಗಮದ ಮೂಲಕ ಉಪದೇಶ ಮಾಡಿದ ದೇವರ್ಷಿ ನಾರದರು ದೇವದೇವನ ದರ್ಶನದಿಂದ ಕೃತಾರ್ಥರಾದ ಮಹಾಭಾಗವತ ಶ್ರೇಷ್ಠರು. ಅವರ ದರ್ಶನವು ದೇವರ ದರ್ಶನಕ್ಕೆ ಎಣೆಯಾದುದೆಂದು ಭಾವಿಸುತ್ತೇನೆ. ಪ್ರಚೇತಸರೆಂಬುವರು ಸ್ವಧರ್ಮವನ್ನು ಆಚರಿಸುತ್ತಾ ಭಗವಂತನಾದ ಯಜ್ಞಪುರುಷನನ್ನು ಆರಾಧನೆ ಮಾಡುತ್ತಿದ್ದ ಸಮಯದಲ್ಲಿ ಭಕ್ತವರೇಣ್ಯರಾದ ನಾರದರು ಧ್ರುವನ ಗುಣಗಳನ್ನು ಗಾನ ಮಾಡಿದರೆಂದು ಹೇಳಿದಿರಲ್ಲವೇ? ಆ ದೇವರ್ಷಿಗಳು ಅಲ್ಲಿ ಆಗ ಯಾವ ಯಾವ ಭಗವತ್ ಕಥೆಯನ್ನು ವರ್ಣಿಸಿದರು ಎಂಬುದನ್ನು ನನಗೆ ಪೂರ್ಣವಾಗಿ ತಿಳಿಸಿರಿ. ಅವುಗಳನ್ನು ಕೇಳಬೇಕೆಂಬ ಇಚ್ಛೆಯು ನನಗೆ ಉತ್ಕಟವಾಗಿದೆ. ವಿದುರನ ಪ್ರಶ್ನೆಗೆ ಮೈತ್ರೇಯರು ಹೀಗೆ ಉತ್ತರಿಸಿದರು. ವಿದುರ, ತಂದೆಯಾದ ಧ್ರುವನು ಅರಣ್ಯಕ್ಕೆ ತೆರಳಲು ಉತ್ಕಲನು ತನಗೆ ಕೊಟ್ಟ ಸಾರ್ವಭೌಮ ಸಂಪತ್ತನ್ನು, ರಾಜ್ಯಸಿಂಹಾಸನವನ್ನು ಸ್ವೀಕರಿಸಲು ಬಯಸಲಿಲ್ಲ. ಏಕೆಂದರೆ ಆತನು ಹುಟ್ಟಿನಿಂದಲೇ ಪ್ರಶಾಂತ ಸ್ವಭಾವದವನು, ಸಂಸಾರದಲ್ಲಿ ಆಸಕ್ತಿ ಇಲ್ಲದವನು, ಸಮದರ್ಶಿಯೂ ಆಗಿದ್ದು ಇಡೀ ಜಗತ್ತನ್ನು ಆತ್ಮದಲ್ಲಿಯೂ ಇಡೀ ಜಗತ್ತಿನಲ್ಲಿ ಆತ್ಮವನ್ನು ಕಾಣುತ್ತಿದ್ದ ವೈರಾಗ್ಯ ಚಕ್ರವರ್ತಿಯಾಗಿದ್ದನು. ನಿರಂತರವಾದ ಪರಮಾತ್ಮ ಧ್ಯಾನ ರೂಪವಾದ ಯೋಗಾಗ್ನಿಯಿಂದ ಆತನ ಮನಸ್ಸಿನಲ್ಲಿದ್ದ ಕರ್ಮ ವಾಸನೆಗಳೆಲ್ಲವೂ ಸುಟ್ಟು ಹೋಗಿದ್ದವು. ಪ್ರಶಾಂತನು, ಭೇದರಹಿತನು, ಜ್ಞಾನಾನಂದ ಸ್ವರೂಪನೂ ಆದ ಪರಮಾತ್ಮನಲ್ಲಿ ತಾದಾತ್ಮ್ಯವನ್ನು ಅನುಭವಿಸುತ್ತಾ ಆ ಆತ್ಮನನ್ನು ಬಿಟ್ಟು ಬೇರಾವುದೂ ಇಲ್ಲ ಎಂಬುದನ್ನು ಆತನು ಕಂಡುಕೊಂಡಿದ್ದನು. ಪೂರ್ಣ ಜ್ಞಾನಿಯಾಗಿದ್ದರೂ ಬೀದಿಗಳಲ್ಲಿ ಅಜ್ಞಾನಿಗಳಿಗೂ ಬಾಲಕರಿಗೂ ಮೂರ್ಖನಂತೆಯೋ ಕುರುಡನಂತೆಯೋ ಕಿವುಡನಂತೆಯೋ ಹುಚ್ಚನಂತೆಯೋ ಮೂಗನಂತೆಯೋ ತೋರಿಬರುತ್ತಿದ್ದನು. ಆದ್ದರಿಂದ ರಾಜಕುಲದ ಹಿರಿಯರು ಮತ್ತು ಮಂತ್ರಿಗಳು ಆತನನ್ನು ಮೂರ್ಖನೆಂದು ಹುಚ್ಚನೆಂದು ಭಾವಿಸಿ ಆತನ ತಮ್ಮನಾದ ವತ್ಸರನನ್ನು ರಾಜನನ್ನಾಗಿ ಮಾಡಿದರು. ಮಹಾರಾಜ ವತ್ಸರನಿಗೆ ಸ್ವರ್ವೀಥಿ ಎಂಬ ಪತ್ನಿಯ ಗರ್ಭದಲ್ಲಿ ಪುಷ್ಪಾರ್ಣ, ತಿಗ್ಮಕೇತು, ಇಶ, ಊರ್ಜ, ವಸು ಮತ್ತು ಜಯ ಎಂಬ ಆರು ಮಂದಿ ಪುತ್ರರು ಜನಿಸಿದರು. ಅವರಲ್ಲಿ ಪುಷ್ಪಾರ್ಣನಿಗೆ ಪ್ರಭಾ ಮತ್ತು ದೋಷ ಎಂಬ ಇಬ್ಬರು ಭಾರ್ಯೆಯರಿದ್ದರು. ಆ ಭಾರ್ಯೆಯರಲ್ಲಿ ಆತನು ಪ್ರಭಾ ಎಂಬಾಕೆಯಲ್ಲಿ ಪ್ರಾತಃ, ಮಧ್ಯಂದಿನ ಮತ್ತು ಸಾಯಂ ಎಂಬ ಮೂವರು ಪುತ್ರರನ್ನು, ದೋಷ ಎಂಬಾಕೆಯಲ್ಲಿ ಪ್ರದೋಷ, ನಿಶೀಥ ಮತ್ತು ವ್ಯುಷ್ಟ ಎಂಬ ಮೂವರು ಪುತ್ರರನ್ನು ಪಡೆದನು. ವ್ಯುಷ್ಟನು ತನ್ನ ಭಾರ್ಯೆಯಾದ ಪುಷ್ಕರಣಿಯಲ್ಲಿ ಸರ್ವತೇಜಸನೆಂಬ ಪುತ್ರನನ್ನು ಪಡೆದನು. ಆತನ ಪತ್ನಿಯಾದ ಅಕೂತಿಗೆ ಚಕ್ಷುವೆಂಬ ಪುತ್ರನು ಹುಟ್ಟಿದನು. ಚಾಕ್ಷುಷವೆಂಬ ಮನ್ವಂತರದಲ್ಲಿ ಮನು ಪದವಿಯನ್ನು ಪಡೆದವನು ಈ ಪುತ್ರನೇ. ಆ ಮನುವಿಗೆ ಆತನ ಪತ್ನಿಯಾದ ನಡ್ವಲಾ ದೇವಿಯಲ್ಲಿ ಪುರು, ಕುತ್ಸ, ಶ್ರಿತ, ದ್ಯುಮ್ನ, ಸತ್ಯವಾನ್, ಋತ, ವ್ರತ, ಅಗ್ನಿಷ್ಟೋಮ, ಅತಿರಾತ್ರ, ಪ್ರದ್ಯುಮ್ನ, ಶಿಬಿ ಮತ್ತು ಉಲ್ಮುಖ ಎಂಬ ಹನ್ನೆರಡು ಮಂದಿ ಸತ್ವಗುಣಶಾಲಿಗಳಾದ ಪುತ್ರರು ಜನಿಸಿದರು. ಅವರಲ್ಲಿ ಕಿರಿಯವನಾದ ಉಲ್ಮುಖನು ತನ್ನ ಪತ್ನಿಯಾದ ಪುಷ್ಕರಣಿಯಿಂದ ಅಂಗ, ಸುಮನಸ, ಖ್ಯಾತಿ, ಕ್ರತು, ಅಂಗೀರಸ ಮತ್ತು ಗಯ ಎಂಬ ಶ್ರೇಷ್ಠರಾದ ಆರು ಮಂದಿ ಪುತ್ರರನ್ನು ಪಡೆದನು. ಆ ಪುತ್ರರಲ್ಲಿ ಅಂಗಮಹಾರಾಜನಿಗೆ ತನ್ನ ಪತ್ನಿಯಾದ ಸುನೀತಾ ದೇವಿಯಲ್ಲಿ ವೇನನೆಂಬ ಅತಿ ದುಷ್ಟನಾದ ಪುತ್ರನು ಜನಿಸಿದನು. ಆ ಕುಪುತ್ರನ ದುಷ್ಟವಾದ ಶೀಲವನ್ನು ಸಹಿಸಲಾರದೆ ರಾಜರ್ಷಿಯಾದ ಅಂಗನು ಕಳವಳದಿಂದ ನಗರವನ್ನೇ ಬಿಟ್ಟು ಹೊರಟು ಹೋದನು. ಶಾಂತ ಸ್ವಭಾವದವರಾದ ಮುನಿಗಳಿಗೂ ಈತನ ಉಪದ್ರವವನ್ನು ಸಹಿಸಲಾಗಲಿಲ್ಲ. ವಜ್ರಕ್ಕೆ ಸಮನಾದ ಅಮೋಘವಾದ ವಾಕ್ಶಕ್ತಿಯನ್ನು ಹೊಂದಿದ್ದ ಆ ಮಹಾತ್ಮರು ಕುಪಿತರಾಗಿ ಆತನಿಗೆ ಶಾಪವನ್ನು ಕೊಟ್ಟು ಬಿಟ್ಟರು. ಅದರಿಂದ ಆತನು ಮರಣ ಹೊಂದಲು ದೇಶದಲ್ಲಿ ಅರಾಜಕತೆಯುಂಟಾಗಿ ಕಳ್ಳಕಾಕರು, ದರೋಡೆಗೋರರು ಪ್ರಜೆಗಳನ್ನು ಪೀಡಿಸತೊಡಗಿದರು. ಅದನ್ನು ಕಂಡ ಮಹರ್ಷಿಗಳು ದೇಶಕ್ಕೆ ತಕ್ಕ ರಾಜನನ್ನು ಒದಗಿಸುವುದಕ್ಕಾಗಿ ಮೃತನಾಗಿದ್ದ ಆ ವೇನನ ಬಲಗೈಯನ್ನು ಕಡೆದರು. ಆಗ ಅದರಿಂದ ಭಗವಂತನಾದ ಮಹಾವಿಷ್ಣುವಿನ ಅಂಶಾವತಾರನಾದ ಆದಿ ಚಕ್ರವರ್ತಿ ಪೃಥು ಮಹಾರಾಜನು ಪ್ರಕಟಗೊಂಡನು. ಈ ವಿಚಿತ್ರವಾದ ವೃತ್ತಾಂತವನ್ನು ಕೇಳಿ ಮಹಾತ್ಮನಾದ ವಿದುರನು ಮೈತ್ರೇಯ ಮಹರ್ಷಿಗಳನ್ನು ಪ್ರಶ್ನಿಸಿದನು. ಮಹರ್ಷಿಗಳೇ, ಅಂಗಮಹಾರಾಜನಾದರೂ ಶೀಲದ ನಿಧಿಯೇ ಆಗಿದ್ದವನು, ಸಾಧುವು, ಬ್ರಾಹ್ಮಣ ಭಕ್ತನಾದ ಮಹಾತ್ಮನು. ಅಂತಹ ಮಹಾತ್ಮನಿಗೆ ಕಾಟವನ್ನು ಕೊಟ್ಟು ಆತನು ದುಃಖದಿಂದ ಅರಣ್ಯಕ್ಕೆ ಹೋಗುವಂತೆ ಮಾಡಿದ ಅಂತಹ ದುಷ್ಟಪುತ್ರನು ಹೇಗೆ ಹುಟ್ಟಿದನು? ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡುವ ಅಧಿಕಾರದಲ್ಲಿದ್ದ ದಂಡಧಾರಿಯಾದ ವೇನನಾದರೂ ಧರ್ಮಜ್ಞರಾದ ಮುನಿಶ್ರೇಷ್ಠರಾದ ಶಾಪರೂಪವಾದ ಮುನಿಶ್ರೇಷ್ಠರಿಂದ ಶಾಪರೂಪವಾದ ಬ್ರಹ್ಮದಂಡವನ್ನು ಪಡೆಯುವಂತಹ ಯಾವ ಪಾಪವನ್ನು ಆಚರಿಸಿದನು? ಇದನ್ನು ಏತಕ್ಕೆ ಕೇಳುತ್ತಿದ್ದೇನೆಂದರೆ, ನಾವಧ್ಯೇಯ ಪ್ರಜಾಪಾಲ ಪ್ರಜಾಭಿರಘವಾನಪಿ ಯದಸೌ ಲೋಕಪಾಲಾನಾಂ ಬಿಭರ್ತ್ಯೋಜ ಬಿಭರ್ತ್ಯೋಜ ಸ್ವತೇಜಸ ರಾಜನು ಅತ್ಯಂತ ಪೂಜ್ಯನಾದವನು. ಪ್ರಜಾಪಾಲಕನಾದ ಆತನು ಒಂದು ಪಕ್ಷ ಯಾವುದಾದರೂ ಪಾಪವನ್ನು ಮಾಡಿದರೂ ಪ್ರಜೆಗಳು ಆತನನ್ನು ತಿರಸ್ಕರಿಸಬಾರದು. ಏಕೆಂದರೆ ರಾಜನು ತನ್ನ ಪ್ರಭಾವದಿಂದ ಅಷ್ಟ ದಿಕ್ಪಾಲಕರ ತೇಜಸ್ಸನ್ನೇ ಧರಿಸಿರುತ್ತಾನೆ. ಆದ್ದರಿಂದ ತತ್ವಜ್ಞಾನಿಗಳಲ್ಲಿ ಶ್ರೇಷ್ಠರಾದ ತಾವು ಭಕ್ತನೋ ಶ್ರದ್ಧಾಳುವೋ ಆಗಿರುವ ನನಗೆ ಆ ವೇನನು ಮಾಡಿದ ಅಕಾರ್ಯಗಳೆಲ್ಲವನ್ನೂ ತಿಳಿಸಬೇಕು. ವಿದುರನ ಪ್ರಾರ್ಥನೆಗೆ ಮೈತ್ರೇಯರು ಹೀಗೆ ಉತ್ತರಿಸಿದರು. ಮಹಾತ್ಮನೇ, ಕೇಳು. ಒಂದು ದಾರಿ ಆ ರಾಜರ್ಷಿಯಾದ ಅಂಗಮಹಾರಾಜನು ಒಂದು ಬಾರಿ ಆ ರಾಜರ್ಷಿಯಾದ ಅಂಗಮಹಾರಾಜನು ಅಶ್ವಮೇಧ ಮಹಾಯಜ್ಞವನ್ನು ಆಚರಿಸಿದನು. ಅದರಲ್ಲಿ ವೇದವಾದಿಗಳಾದ ಬ್ರಾಹ್ಮಣೋತ್ತಮರೇ ದೇವತೆಗಳನ್ನು ಆಹ್ವಾನ ಮಾಡಿದರು. ಆದರೂ ದೇವತೆಗಳು ಅಲ್ಲಿಗೆ ತಮ್ಮ ಹವಿರ್ಭಾಗವನ್ನು ಸ್ವೀಕರಿಸಲು ಬರಲಿಲ್ಲ. ಆಗ ಋತ್ವಿಕ್ಕುಗಳು ಆಶ್ಚರ್ಯಚಕಿತರಾಗಿ ಯಜಮಾನನಾದ ಅಂಗಮಹಾರಾಜನನ್ನು ಕುರಿತು, ಮಹಾರಾಜ, ನಾವು ಆಹುತಿಗಳ ರೂಪದಲ್ಲಿ ಹೋಮ ಮಾಡುತ್ತಿರುವ ತುಪ್ಪವೇ ಮುಂತಾದ ನಿನ್ನ ಪದಾರ್ಥಗಳನ್ನು ದೇವತೆಗಳು ಸ್ವೀಕಾರ ಮಾಡುತ್ತಿಲ್ಲ. ನಿನ್ನ ಹೋಮ ಸಾಮಗ್ರಿಗಳಲ್ಲಿ ಯಾವುದೂ ದೂಷಿತವಾಗಿಲ್ಲ. ಅವುಗಳ ಸಂಗ್ರಹವನ್ನು ನೀನು ಶ್ರದ್ಧೆಯಿಂದಲೇ ಮಾಡಿದ್ದೀಯೇ. ಋತ್ವಿಜರು ವ್ರತ ನಿಯಮಗಳನ್ನು ನಿಷ್ಠೆಯಿಂದ ಪಾಲನೆ ಮಾಡುತ್ತಿರುವುದರಿಂದ ಅವರು ಪಠಿಸುವ ವೇದ ಮಂತ್ರಗಳು ಬಲಹೀನವಾಗಿಲ್ಲ. ಯಜ್ಞದಲ್ಲಿ ದೇವತೆಗಳಿಗೆ ನಾವು ಎಳ್ಳಿನಷ್ಟು ತಿರಸ್ಕಾರ ಮಾಡುವ ತಿರಸ್ಕಾರವನ್ನು ಮಾಡಿರುವುದು ತಿಳಿದು ಬಂದಿಲ್ಲ. ಆದರೂ ಈ ಕರ್ಮಗಳಿಗೆ ಸಾಕ್ಷಿಗಳಾಗಿರುವ ದೇವತೆಗಳು ಏಕೆ ತಮ್ಮ ತಮ್ಮ ಭಾಗವನ್ನು ತೆಗೆದುಕೊಳ್ಳುತ್ತಿಲ್ಲವೋ ತಿಳಿಯದಾಗಿದೆ ಎಂದು ವಿಜ್ಞಾಪಿಸಿದರು. ಋತ್ವಿಜರ ಮಾತುಗಳನ್ನು ಕೇಳಿ ಅಂಗರಾಜನ ಮನಸ್ಸಿಗೆ ತುಂಬಾ ನೋವಾಯಿತು. ಆಗ ಆತನು ಯಾಜಕರ ಅನುಮತಿಯನ್ನು ಪಡೆದು ಮೌನವನ್ನು ಪಡೆದು, ಎಲೈ ಸದಸ್ಯನ ನಾಯಕರೇ, ತಾ ನಾವು ಆವಾಹನೆ ಮಾಡಿದರೂ ದೇವತೆಗಳು ಯಜ್ಞಕ್ಕೆ ಏಕೆ ಬರುತ್ತಿಲ್ಲ? ನಮ್ಮ ತಮ್ಮ ಸೋಮಪಾತ್ರಗಳನ್ನು ಏಕೆ ತೆಗೆದುಕೊಳ್ಳುತ್ತಿಲ್ಲ? ನಾನು ಮಾಡಿರುವ ಅಂತಹ ಅಪರಾಧವಾದರೂ ಏನು ತಿಳಿಸಿರಿ ಎಂದು ಸದಸ್ಯರನ್ನು ಪ್ರಶ್ನೆ ಮಾಡಿದನು. ಆಗ ಅವರು ಆತನಿಗೆ ಹೀಗೆಂದರು, ರಾಜರ್ಷಿಯೇ, ಈ ಜನ್ಮದಲ್ಲೇನೋ ನೀನು ಯಾವ ಪಾಪವನ್ನು ಮಾಡಿಲ್ಲ. ಆದರೆ ಹಿಂದಿನ ಜನ್ಮದಲ್ಲಿ ನೀನು ಒಂದು ಪಾತಕವನ್ನು ಮಾಡಿರುವುದರಿಂದ ನೀನು ಇಷ್ಟೆಲ್ಲ ಗುಣಶಾಲಿಯಾಗಿದ್ದರೂ ಸಂತಾನರಹಿತನಾಗಿದ್ದೀಯೆ. ಅದಕ್ಕಾಗಿ ಚಿಂತಿಸಬೇಡ, ನಿನಗೆ ಮಂಗಳವಾಗಲಿ. ಮೊದಲು ನೀನು ಸತ್ಪುತ್ರನನ್ನು ಪಡೆಯುವುದಕ್ಕೆ ತಕ್ಕ ಉಪಾಯವನ್ನು ಆಚರಿಸು. ಪುತ್ರ ಕಾಮನೆಯಿಂದ ನೀನು ಯಜ್ಞವನ್ನು ಆಚರಿಸಿದರೆ ಭಗವಂತನಾದ ಯಜ್ಞೇಶ್ವರನು ನಿನಗೆ ಅವಶ್ಯವಾಗಿಯೂ ಪುತ್ರನನ್ನು ಅನುಗ್ರಹಿಸುವನು. ಸಂತಾನ ಪ್ರಾಪ್ತಿಗಾಗಿ ಪ್ರಾರ್ಥಿಸುತ್ತಾ ಸಾಕ್ಷಾತ್ ಯಜ್ಞಪುರುಷನಾಗಿರುವ ಶ್ರೀಹರಿಯನ್ನು ಆವಾಹನೆ ಮಾಡಿದರೆ ಆಗ ದೇವತೆಗಳು ತಾವಾಗಿಯೇ ತಮ್ಮ ತಮ್ಮ ಯಜ್ಞ ಭಾಗಗಳನ್ನು ಸ್ವೀಕಾರ ಮಾಡುವರು. ತಾಂಸ್ತಾನ್ ಕಾಮಾನ್ ಹರಿದ್ರದ್ಯಾದ್ಯಾನ್ಯಾನ್ ಕಾಮಯತೆ ಜನಃ ಆರಾಧಿತೋ ಯಥೈವೈಷ ತಥಾ ಪುಂಸಾಂ ಫಲೋದಯಃ.
ಭಕ್ತರು ಯಾವ ಯಾವ ಇಷ್ಟಾರ್ಥಗಳನ್ನು ಬಯಸುತ್ತಾರೆಯೋ ಅವುಗಳನ್ನೇ ಶ್ರೀಹರಿಯು ಅವರಿಗೆ ದಯಪಾಲಿಸುವನು. ಉಪಾಸಕನು ಆತನನ್ನು ಯಾವ ರೀತಿಯಲ್ಲಿ ಆರಾಧಿಸುತ್ತಾನೆಯೋ ಅದಕ್ಕೆ ತಕ್ಕ ಫಲವನ್ನೇ ಅವನು ಪಡೆಯುವನು. ಹೀಗೆ ಅಂಗಮಹಾರಾಜನಿಗೆ ಪುತ್ರನನ್ನು ದೊರಕಿಸಿಕೊಡಲು ನಿಶ್ಚಯ ಮಾಡಿ ಋತ್ವಿಜರು ಪಶುಗಳಲ್ಲಿ ಯಜ್ಞರೂಪದಲ್ಲಿ ನೆಲೆಗೊಂಡಿರುವ ಶಿಪಿವಿಷ್ಟನಾದ ಶ್ರೀ ಮಹಾವಿಷ್ಣುವಿನ ತೃಪ್ತಿಗಾಗಿ ಪುರೋಡಾಶವೆಂಬ ಚರುವನ್ನು ಸಮರ್ಪಣೆ ಮಾಡಿದರು. ಹಾಗೆ ಅಗ್ನಿಯಲ್ಲಿ ಚರುವನ್ನು ಸಮರ್ಪಿಸಿದೊಡನೆಯೇ ಅಗ್ನಿಕುಂಡದಿಂದ ಸುವರ್ಣದ ಹಾರಗಳಿಂದಲೋ ಶುಭ್ರವಾದ ವಸ್ತ್ರಗಳಿಂದಲೋ ಅಲಂಕೃತನಾಗಿದ್ದ ಒಬ್ಬ ದಿವ್ಯ ಪುರುಷನು ಆವಿರ್ಭವಿಸಿದನು. ಆತನು ಸಿದ್ಧವಾದ ಪಾಯಸವನ್ನು ಚಿನ್ನದ ಪಾತ್ರೆಯಲ್ಲಿ ಹಿಡಿದುಕೊಂಡಿದ್ದನು. ಉದಾರ ಬುದ್ಧಿಯುಳ್ಳ ಅಂಗಮಹಾರಾಜನು ಯಾಚಕರ ಯಾಜಕರ ಅನುಮತಿಯಂತೆ ಆ ಪಾಯಸಾನ್ನವನ್ನು ತನ್ನ ಅಂಜಲಿಯಲ್ಲಿ ತೆಗೆದುಕೊಂಡು ಸಂತೋಷದಿಂದ ಮೂಸಿ ನೋಡಿ ಅನಂತರ ತನ್ನ ಪತ್ನಿಗೆ ಅದನ್ನು ಕೊಟ್ಟನು. ಪುತ್ರಹೀನೆಯಾಗಿದ್ದ ಮಹಾರಾಣಿಯು ಆ ಪುತ್ರ ಪ್ರದಾಯಕವಾದ ಪಾಯಸಾನ್ನವನ್ನು ಸೇವಿಸಿ ಪತಿಯ ಸಮಾಗಮದಿಂದ ಗರ್ಭವನ್ನು ಧರಿಸಿದಳು. ಸಕಾಲದಲ್ಲಿ ಆಕೆಗೆ ಒಬ್ಬ ಪುತ್ರನು ಹುಟ್ಟಿದನು. ಆದರೆ ಆ ಬಾಲಕನು ಅಧರ್ಮನ ವಂಶದಲ್ಲಿ ಜನಿಸಿದ್ದ ತನ್ನ ಅಜ್ಜನಾದ ಮೃತ್ಯುವನ್ನೇ ಬಾಲ್ಯದಿಂದಲೂ ಅನುಸರಿಸಿದ್ದರಿಂದ ತಾನು ಅಧಾರ್ಮಿಕನಾಗಿಯೇ ಬೆಳೆದನು. ಆ ದುಷ್ಟ ಬಾಲಕನು ಯಾವಾಗಲೂ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಅರಣ್ಯದಲ್ಲಿ ತಿರುಗಾಡುತ್ತಾ ಬೇಡನಂತೆ ಅಲ್ಲಿದ್ದ ಸಾಧು ಪ್ರಾಣಿಗಳಾದ ಬಡಪಾಯಿ ಜಿಂಕೆಗಳನ್ನು ಕೊಂದು ಹಾಕುತ್ತಿದ್ದನು. ಆತನನ್ನು ಕಂಡೊಡನೆಯೇ ಪುರನಿವಾಸಿಗಳು ಇದೋ ವೇನನು ಬಂದ, ವೇನನು ಬಂದ ಎಂದು ಕೂಗಿಕೊಳ್ಳುತ್ತಿದ್ದರು. ಆತನು ಎಷ್ಟು ಕ್ರೂರಿಯೋ ನಿರ್ದಯನೋ ಆಗಿದ್ದನೆಂದರೆ ತನ್ನ ಜೊತೆಯಲ್ಲಿ ಆಟವಾಡುತ್ತಿದ್ದ ಸಮವಯಸ್ಸಿನ ಗೆಳೆಯರಾದ ಹುಡುಗರನ್ನು ಹಿಡಿದುಕೊಂಡು ಬಲಾತ್ಕಾರದಿಂದ ಪಶುಗಳಂತೆ ಪೀಡಿಸಿ ಸಾಯಿಸುತ್ತಿದ್ದನು. ತನ್ನ ಪುತ್ರನ ಆ ದುಷ್ಟ ಸ್ವಭಾವವನ್ನು ಕಂಡು ಅಂಗಮಹಾರಾಜನು ಆತನನ್ನು ಸರಿಯಾದ ದಾರಿಗೆ ತರಲು ಬಗೆ ಬಗೆಯಲ್ಲಿ ಪ್ರಯತ್ನಿಸಿದನು. ಆದರೂ ಆತನನ್ನು ಹತೋಟಿಗೆ ತರಲು ಸಾಧ್ಯವಾಗದಿದ್ದುದನ್ನು ನೋಡಿ ಆತನಿಗೆ ತಡೆಯಲಾರದ, ಅಂದರೆ ಅಂಗರಾಜನಿಗೆ ತಡೆಯಲಾರದ ಸಂಕಟವಾಯಿತು. ಅವನು ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡನು: ಪ್ರಾಣೇಭ್ಯಾ ಪ್ರಾಣೇ ಪ್ರಾಯೇಣಾಭ್ಯರ್ಚಿತೋ ದೇವೋ ಯೇ ಪ್ರಜಾ ಗೃಹಮೇಧಿನಃ ಕದಪ್ಯ ಕದಪತ್ಯಭೃತಂ ದುಃಖಂ ಏನ ವಿಂದಂತಿ ದುರ್ಭರಂ. ಪುತ್ರಹೀನರಾದ ಗೃಹಸ್ಥರೇ ಬಹುಶಃ ಪುಣ್ಯಶಾಲಿಗಳು. ಅವರು ಹಿಂದಿನ ಜನ್ಮದಲ್ಲಿ ಶ್ರೀಹರಿಯನ್ನು ಆರಾಧನೆ ಮಾಡಿರಬೇಕು. ಅದರಿಂದಲೇ ಅವರಿಗೆ ಕುಪುತ್ರನು ಮಾಡುವ ಕುಪುತ್ರನು ಮಾಡುವ ಕುಕರ್ಮಗಳಿಂದ ಉಂಟಾಗುವ ತಡೆಯಲಾರದ ಕಷ್ಟವನ್ನು ಅನುಭವಿಸುವ ಸಂದರ್ಭವೇ ಬರಲಿಲ್ಲ. ಯತಃ ಪಾಪಿ ಯಸಿ ಕೀರ್ತಿರಧರ್ಮಶ್ಚ ಮಹಾನ್ ಕರ್ಣ ಮಹಾನ್ ಋಣಾಂ ಯತೋ ವಿರೋಧ ಸರ್ವೇಷಾಂ ಯತ ಅಧಿರನ್ ಅಧಿರನಂತಕಃ ಕಸ್ತಂ ಪ್ರಜಾಪದೇಶಂ ಮೋಹಬಂಧನಮಾತ್ಮನಃ ಪಂಡಿತೋ ಬಹುಮನ್ಯೇತ ಯದರ್ಥ ಕ್ಲೇಶದಾಗ್ರಹಾಃ ಕದಪತ್ಯಂ ವರಂ ಮನ್ಯೇ ಸದಪತ್ಯಚ್ಯುತಾಂ ಸದಪತ್ಯಚ್ಯುತಾಂ ಪದಾತ್ ನಿವಿರ್ದ್ಯೇತ ಗ್ರಹಾನ್ ಮರ್ತ್ಯೋ ಯತ್ಕ್ಲೇಶ ನಿವಹ ಗ್ರಹಾಹ. ಯಾವನು ಮಾಡುವ ಕುಕರ್ಮಗಳಿಂದ ತಾಯಿ ತಂದೆ ತಾಯಿಗಳ ಕೀರ್ತಿಯೆಲ್ಲವೂ ಮಣ್ಣು ಪಾಲಾಗಿ ಅಪಕೀರ್ತಿಯು ಉಂಟಾಗಿ ಮಹತ್ತಾದ ಅಧರ್ಮಕ್ಕೆ ಗುರಿಯಾಗಿ ಎಲ್ಲರೊಡನೆಯೂ ವಿರೋಧ ಉಂಟಾಗಿ ಎಂದಿಗೂ ತೊಲಗದಿರುವ ಮನೋವ್ಯಾಧಿಗೆ ತುತ್ತಾಗಿ ಮನೆಯೆಲ್ಲ ದುಃಖದಿಂದ ತುಂಬಿ ಹೋಗುವುದು. ಅಂತಹ ನಾಮಮಾತ್ರದ ಸಂತಾನವನ್ನು ಪಡೆಯಬೇಕೆಂದು ಯಾವ ವಿವೇಕಿಯು ತಾನೇ ಹಂಬಲಿಸಿಯಾನು? ಅಂತಹ ಕುಪುತ್ರನು ಆತ್ಮನನ್ನು ಕಟ್ಟಿಹಾಕುವ ಮೋಹದ ಸರಪಣಿಯೆಂದು ಮಾತ್ರವೇ ತಿಳಿಯಬೇಕು. ಆದರೆ ಮತ್ತೊಂದು ದೃಷ್ಟಿಯಿಂದ ನೋಡಿದಾಗ ಸುಪುತ್ರನಿಗಿಂತಲೂ ಕುಪುತ್ರನೇ ವಾಸಿಯೆಂದು ಅನ್ನಿಸುತ್ತದೆ. ಏಕೆಂದರೆ ಪುತ್ರನು ಸತ್ಪುತ್ರನೇ ಆಗಿದ್ದರೆ ಆತನನ್ನು ತೊರೆದು ಹೋಗುವುದು ಕಷ್ಟ. ಮನೆ ಮಕ್ಕಳ ವ್ಯಾಮೋಹವೂ ಹೆಚ್ಚುತ್ತದೆ. ಆತನೇನಾದರೂ ಕುಪುತ್ರನಾಗಿ ಹುಟ್ಟಿದರೆ ಮನೆಯನ್ನು ನರಕವನ್ನಾಗಿಸಿ ಅದರಲ್ಲಿ ಜುಗುಪ್ಸೆಯನ್ನುಂಟು ಮಾಡಿ ಸಂಸಾರವನ್ನು ತೊರೆದು ಹೋಗಲು ಕಾರಣನಾಗುತ್ತಾನೆ. ಈ ರೀತಿಯಲ್ಲಿ ಚಿಂತೆಯಿಂದ ಆಕ್ರಾಂತನಾದ ಅಂಗಮಹಾರಾಜನಿಗೆ ರಾತ್ರಿಯಲ್ಲಿ ನಿದ್ರೆ ಹತ್ತಲಿಲ್ಲ. ಆತನಿಗೆ ಗೃಹಸ್ಥ ಜೀವನದಲ್ಲೇ ಬೇಸರ ಉಂಟಾಯಿತು. ಅರ್ಧ ರಾತ್ರಿಯಲ್ಲಿ ವೇನನ ತಾಯಿಯು ನಿದ್ರೆಯಲ್ಲಿ ಮುಳುಗಿದ್ದಾಗ ಆತನು ಹಾಸಿಗೆಯಿಂದ ಎದ್ದು ವೈರಾಗ್ಯದಿಂದ ಎಲ್ಲ ಮೋಹಪಾಶಗಳನ್ನು ಕಿತ್ತು ಹಾಕಿ ಯಾರಿಗೂ ಸುಳಿವು ಕೊಡದೆ ಸುಮ್ಮನೆ ಆ ಅರಮನೆಯನ್ನು ತೊರೆದು ಅರಣ್ಯಕ್ಕೆ ಹೊರಟು ಬಿಟ್ಟನು. ತಮ್ಮ ಮಹಾರಾಜನು ವಿರಕ್ತನಾಗಿ ಅರಮನೆಯಿಂದ ಹೊರಟು ಹೋದನೆಂದು ತಿಳಿದು ಎಲ್ಲ ಪ್ರಜೆಗಳು, ಪುರೋಹಿತರು, ಮಂತ್ರಿಗಳು, ಸ್ನೇಹಿತರು ಎಲ್ಲರೂ ತುಂಬಾ ಕಳವಳಗೊಂಡು ಆತನನ್ನು ಭೂಮಿಯಲ್ಲೆಲ್ಲ ಹುಡುಕತೊಡಗಿದರು. ಯೋಗದ ಪರಮಾರ್ಥವನ್ನು ತಿಳಿಯದೇ ಇರುವ ಕುಯೋಗಿಗಳು ತಮ್ಮ ಹೃದಯದಲ್ಲಿ ಅಡಗಿರುವ ಪರಮಾತ್ಮನನ್ನು ಹೊರಗೆಲ್ಲ ಹುಡುಕಿ ವಿಫಲವಾಗುವಂತೆ ವಿಫಲರಾಗುವಂತೆ ಅವರು ತಮ್ಮ ರಾಜನನ್ನು ಪತ್ತೆ ಮಾಡುವ ವಿಷಯದಲ್ಲಿ ನಿಷ್ಫಲರಾದರು. ತಮ್ಮ ಪ್ರಭುವಿನ ಸುಳಿವು ಎಲ್ಲಿಯೂ ಸಿಕ್ಕದಿರಲು ಅವರು ನಿರಾಶರಾಗಿ ನಗರಿಗೆ ಹಿಂದಿರುಗಿ ಅಲ್ಲಿ ನೆರೆದಿದ್ದ ಮುನಿಗಳಿಗೆ ನಮಸ್ಕಾರ ಮಾಡಿ ಕಣ್ಣೀರಿನ ಕೋಡಿಯನ್ನು ಹರಿಸುತ್ತಾ, ಮಹಾತ್ಮರೇ, ಮಹಾರಾಜನನ್ನು ಕಳೆದುಕೊಂಡು ಬಿಟ್ಟೆವು ಎಂದು ವಿಜ್ಞಾಪಿಸಿದರು ಎಂದು ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಹದಿಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.